ಬಂಧಿಸೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಪೊಲೀಸ್ನವರಿಗೆ ಈ ಸತ್ಯ ಗೊತ್ತಾಗಲ್ವಾ? ತುಮಕೂರು ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಈ ಸತ್ಯ ಯಾಕೆ ಗೊತ್ತಾಗ್ತಾ ಇಲ್ಲ? ಒಬ್ಬ ಜನಸಾಮಾನ್ಯ ಒಬ್ಬ ಹೆಲ್ಮೆಟ್ ಹಾಕ್ದಂಗೆ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವನಿಗೆ IPC, CRPC ಎಲ್ಲ ಕಾನೂನು ಹೇಳ್ತಾರೆ ಅಲ್ವಾ? ಒಬ್ಬ ಜಿಲ್ಲಾಧಿಕಾರಿಯ ಡಿಜಿಟಲ್ ಸಹಿ ದುರ್ಬಳಕೆ ಆಗಿದೆ ಅಂತ ಗೊತ್ತಾದ ಮೇಲೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾಕೆ ಸುಮೋಟೋ ಕೇಸ್ ದಾಖಲಿಸಿಲ್ಲ?
ತುಮಕೂರಿನ ನಾಗರಿಕರ ನಮಸ್ಕಾರ. ಈಗಾಗಲೇ ನ್ಯಾಯಯುತವಾಗಿ ನಾವು ಇದನ್ನ ಪ್ರತಿಭಟನೆ ಮಾಡಬೇಕು ಮತ್ತು ಮೆರವಣಿಗೆ ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ ನಿನ್ನೆ 2-3 ದಿನದಿಂದ ಪತ್ರವನ್ನ ಇಟ್ಕೊಂಡು ನಮ್ಮವರು ಓಡಾಡ್ತಾ ಇದ್ದಾರೆ.
ಖುದ್ದಾಗಿ ಹೇಳೋರೆ, DCನೇ ಹೇಳಿದ್ದಾರೆ. ಅಂದ್ರೆ ಅವರೇ ಬಂದು ಬರ್ಕೊಡ್ಬೇಕಾ? ಆಯ್ತು, ಆ ಕೆಲಸನಾರು ಮಾಡ್ಬೇಕಲ್ಲ DC ಅವರು.
ನ್ಯಾಯಯುತವಾಗಿ ಕೇಳ್ತಾ ಇರುವಂತ ನಾವು ಏನ್ ಈ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡದೆ ಇವತ್ತು ಇಲ್ಲಿ ನೂರಾರು ಜನ, ನಮ್ಗಿನ್ನ ಜಾಸ್ತಿ ಜನ ಪೊಲೀಸರು.
ಇಂಥ ಗನಂದಾರಿ ಕೆಲಸ ಮಾಡಿದ್ದಾರೆ ನಮ್ಮ ಕಂದಾಯ ಇಲಾಖೆ ಕೆಳಹಂತದ ಅಧಿಕಾರಿಗಳು. ಯಾಕೆ ಅಂದ್ರೆ ಇದು ಒಂದು ಪ್ರಕರಣ ಅಲ್ಲ.
ಈಗ ಜಿಲ್ಲಾಧಿಕಾರಿ ಅವರೇ ಹೇಳಿದ್ದಾರೆ, ಮಾಧ್ಯಮಗಳಲ್ಲಿ ಬಂದಿದೆ, ನನ್ನ ಲಾಗಿನ್ ID ದುರುಪಯೋಗ ಆಗಿದೆ ಅಂತೆ.
ತುಮಕೂರು ಜಿಲ್ಲೆನಲ್ಲಿ ಕಂದಾಯ ಇಲಾಖೆನಲ್ಲಿ ಭ್ರಷ್ಟರು ಅಯೋಗ್ಯರಿದ್ದಾರೆ ಅನ್ನೋದು ಕಾರಣ ನಾವು ಸ್ಪಷ್ಟವಾಗಿ ಹೇಳ್ತೀನಿ.
ಯಾರ್ಯಾರು ಅದನ್ನ ಲಾಗಿನ್ ID ದುರುಪಯೋಗ ಆದ್ಮೇಲೆ ಸರ್ಕಾರದವರು ನ್ಯಾಯ
ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಅವರನ್ನು ಅವ್ರ ಯಾವ್ದಾರ ಹೊಸದಾಗಿ ಬಂದ ಅವ್ರ ಕಚೇರಿ ಬಂದ್ರೆ ಎಷ್ಟು ಜನ ತಗೊಂಡೋಗಿ ಕೊಟ್ಟೆ ಕೊಡ್ತಾರೆ, ಅವ್ರಿಗೆ ಹಾರ ಹಾಕ್ತಾರೆ, ಅದನ್ನೆಲ್ಲದನ್ನು ಅವರು ನಿಷೇಧಿಸ್ತಾರೆ. ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೆ ನಾವು ಸನ್ಮಾನ ಮಾಡೋದು, ನೀವು ಒಂದು ಪ್ರತಿಭಟನೆ ನೀವು ಹೋಗ್ಕೂಡ್ದು ಅಂತಂದ್ರೆ ಸಂವಿಧಾನದ ಆರ್ಟಿಕಲ್ 19 ಕಂಡಿಡಿದ ಮೇಲೆ ನೀವು ಮಾಡಿರೋ ಕೆಲಸ ಏನು? FIR ದಾಖಲಿಸಿದ್ದೀರಾ? ತಪ್ಪು ತಾನೆ? ಅದು ಕ್ರಿಮಿನಲ್ ಪ್ರಕರಣ, ಕ್ರಿಮಿನಲ್ ಅಪರಾಧ. ಕ್ರಿಮಿನಲ್ ಅಪರಾಧಕ್ಕೆ ಜಿಲ್ಲಾಧಿಕಾರಿಗಳು FIR ದಾಖಲಿಸಿದಾರಾ? ಇಲ್ಲ. ಮೊನ್ನೆ ಮಧುಗಿರಿ ತಹಸೀಲ್ದಾರ್ ಒಂದು FIR ದಾಖಲಿಸಿದ್ದಾರೆ. ಅವನಾರು ರಿಟೈರ್ಡ್ ಆಗಿರೋ AC ಮೇಲೆ ಪಾರ್ಟಿ ಮಾಡ್ಕೊಂಡ್ರೆ ಈ ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಎಷ್ಟು ಬೇಕೋ ಆ ಲೆವೆಲ್ಗೆ ಅವರು ದಾಖಲೀಕರಣ ಮಾಡ್ತಾ ಇದ್ದಾರೆ. ಮೂಲ ಈಗ ಅವರೇ ಹೇಳಿದ್ದಾರೆ, ಜಿಲ್ಲಾಧಿಕಾರಿ ನನ್ ಕೆಳ ಹಂತದ ಅಧಿಕಾರಿ ನಾನು ಡಿಜಿಟಲ್ ಸಿಗ್ನೇಚರ್ ಅನ್ನ ದುರ್ಬಳಕೆ ಮಾಡ್ಕೊಂಡಿದ್ದೇನೆ ಅಂತ. ಡಿಜಿಟಲ್ ಸಿಗ್ನೇಚರ್ ಹೆಂಗಪ್ಪ ದುರ್ಬಳಕೆ ಆಯ್ತು? OTP ಯಾರ ಮೊಬೈಲ್ ಬರುತ್ತೆ? OTP ಇದೆಯಲ್ಲಪ್ಪ, ಡಿಜಿಟಲ್ ಸಿಗ್ನೇಚರ್ ಮಾಡಿದಾಗ OTP ಯಾರ ಮೊಬೈಲ್ ಬರುತ್ತೆ? ಜಿಲ್ಲಾಧಿಕಾರಿಯ ಪರ್ಸನಲ್ ಮೊಬೈಲ್, ಜಿಲ್ಲಾಧಿಕಾರಿಯ ಅಧಿಕೃತ ಮೊಬೈಲ್ಗೆ ತಾನೇ OTP ಬರೋದು. ಅವ್ರಿಗೆ OTP ಬರದಲ್ಲೇ ಹೆಂಗೆ ಡಿಜಿಟಲ್ ಸಿಗ್ನೇಚರ್ ದುರ್ಬಳಕೆ ಆಯ್ತು? ಉತ್ತರ ಕೊಟ್ಟು ಸಮರ್ಥನೆ ಮಾಡ್ಕೊಂತಾರಲ್ವಾ, ನಾನು ತಪ್ಪು ಮಾಡಿಲ್ಲ. ಹೌದು, ಆಯ್ತಪ್ಪ, ನೀವು ತಪ್ಪು ಮಾಡಿಲ್ಲ, ತಪ್ಪು.
ಬೀಳೋದು ಜಿಲ್ಲಾಧ್ಯಕ್ಷರೇ,
ಖಾಲಿ ಬೀಳೋದು ಉಪದ್ರವ ಆಗಿರ್ಬೋದು. ಆದ್ರೆ ನಾವೀಗ ನೀವ್ ಹೇಳಿದ್ರೆ ಕಬ್ಬಣದ ಅಂಗಡಿ ಬಂದು ಟೀ ಕೇಳ್ತಾ ಇದೀವಿ ಅಂತ. ನಾವು ಒಂದಷ್ಟು ಸರ್ ಒಂದ್ ನಿಮಿಷ, ನಾವೊಂದಷ್ಟು ಪ್ರಜ್ಞೆ ಇರೋರು, ಕಾನೂನು ತಿಳ್ಕೊಂಡಿರುವಂತ ಜನರ, ನಾವು ನಮ್ ಕಾನೂನು ಮತ್ತೆ ನಮ್ಗೆ ಏನ್ ಯಾವ್ದನ್ನ ಕೇಳ್ಬೇಕು ಯಾರ ಹತ್ರ ಅನ್ನೋದು ಪರಿಜ್ಞಾನ ಇದೆ.
ಕಾಂಪಿಟೆಂಟ್ ಅಥಾರಿಟಿ ಅವ್ರು ಇದ್ದಾರೆ, ಅವ್ರು ಕೇಳಿ ರಘು ಅವ್ರೆ.
ಸೊ ನಾನು ಕೇಳಕ್ ಬಂದಿದ್ದು, ನಾವು ನಿಮ್ಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಸಂವಿಧಾನದಲ್ಲಿ ನಮ್ಮ ಹಕ್ಕುಗಳೇನಿದಾವೆ ಅದನ್ನ ಕಾಪಾಡುವಂತ ಕೆಲಸವನ್ನ ಇವತ್ತು ನೀವೇನ್ ನಿಯೋಜನೆಗೊಂಡಿದ್ರಿ ನೀವು ಮಾಡಿ ಆಗ್ಬೋದಲ್ವಾ? ನಮ್ಮ ಹಕ್ಕುಗಳ ರಕ್ಷಣೆ ಮಾಡುವಂತ ಕೆಲಸವನ್ನ ನೀವೆಲ್ಲರೂ ಮುಖ್ಯಸ್ಥರಿದ್ದೀರಿ.
ಯಾವುದೇ
ದಯವಿಟ್ಟು ಬ್ಯಾನರ್ ಕೊಟ್ಬಿಡಿ, ಅದ್ರಲ್ಲಿ ಏನಿಲ್ಲ ಬಿಡಿ, ಬೇಡ ಬಿಡಿ ಸರ್.
ದಯವಿಟ್ಟು ಬಿಡ್ರಿ ಬ್ಯಾನರ್ ಹಾಳಾಗೋಲಿ, ಬ್ಯಾನರ್ ಯಾಕೆ ಹೋಗಿದೆ ಗೊತ್ತಾಗ ಸುಮ್ಮನೆ.
ನಿಮ್ಮ ಪ್ರೊಟೆಸ್ಟ್ ಮಾಡಿದ್ರೆ ಇಲ್ಲಿ ನೀವು
ದಯವಿಟ್ಟು ನಮ್ಮ ಹಕ್ಕುಗಳನ್ನ
ಸರ್,
ಯಾರ ವಿರುದ್ಧ
ಕಾಪಾಡಿ. ಇವತ್ತು
ನಿನ್ನೆಲ್ಲ ಪ್ರೊಟೆಸ್ಟಿಗೆ ಪರ್ಮಿಷನ್ ಕೊಡಲ್ಲ ಅಂದ್ರೆ ಈಗ ನಾವು ಮಾಡಿ ಅಂತೀರಾ? ನಿನ್ನೆ ನೀವೇ ಹೇಳಿದಿರ ಸರ್, ಕಾಲ್ ರೆಕಾರ್ಡ್ ಇದೆ, ಪ್ರೊಟೆಸ್ಟಿಗೆ ಮಾತ್ರ ಪರ್ಮಿಷನ್ ಕೊಡಲ್ಲ
ಇಲ್ಲ, ಮೈಕಿಗೆ ಅಂತ ಹೇಳಿದ್ದೀನಿ. ನನ್ನ ಹತ್ರ ನನ್ಗೆ ಬಹಳ ಪರಿಜ್ಞಾನ ಇದೆ. ದೇವರು ನನ್ಗೆ ಜ್ಞಾಪಶಕ್ತಿ.
ಬಿಡಿ ಸರ್. ಪರಿಜ್ಞಾನ, ಆ ಪರಿಜ್ಞಾನನೇ ಎಲ್ಲರೂ ನೋವಾಗ್ಬಿಟ್ಟಿದೆ ಇವಾಗ ನಮ್ಗೆ.
ಒಂದ್ ನಿಮಿಷ ರೀ,
ಏನ್ ಮಾಡೋದು?
ನಮ್ಮ ಪರಿಜ್ಞಾನದಿಂದ ನಿಮಗ್ ನೋವಾಗಿದ್ರೆ ನನ್ಗೆ ಬಹಳ ಸಂತೋಷ ಆಗುತ್ತೆ.
ನಮ್ಗೆ ತಾಲೂಕಿನ ತಾಯಿಯವರು, ಅವ್ರ ತಾಯಿ ಸಂಬಂಧವ್ರಿಗೆ ನಾವೊಂದ್ ಬಾಗಿನ ಕೊಡ್ತೀವಿ, ದಾರಿ ತಪ್ಪಡವ ನಾವ್ ಹೇಳ್ತೀವಿ ಅಂತ ಹೇಳ್ತೀವಿ ಅಂತ ಹೇಳಕ್ ಹೋದ್ರು ನಮ್ಗೆ ಒಂದು ನಾಗರಿಕ
ನಮ್ಮ ಪರಿಜ್ಞಾನದಿಂದ ಅಣ್ಣಯ್ಯ ನೀವ್ ಕೇಳ್ರಿ, ಅದನ್ನ ಅವ್ರ ವಿಚಾರ ಬಿಡೋ. ನನ್ ಪರಿಜ್ಞಾನ ಹೇಳಿದ್ರಲ್ಲ ನೀವು, ನನ್ ಪರಿಜ್ಞಾನ
ಬಿಡಿ
ಸನ್ಮಾನಕ್ಕೆ ಜಾಗ
ಹೇಳಿದ್ರಲ್ಲಣ್ಣ ನೀವ್
ಸರ್, ನೀವ್ ಯಾಕೆ ನಮ್ದು ನಿಮ್ದು ಅಂತ ತಗೊಂಡ್ಬಿಡ್ತೀವಿ?
ಇಲ್ಲ. ಕಳ್ಳರು ಕದಿಮ್ರು ಹೋಗಿ ಎಲ್ಲ
ಎಲ್ಲಿ ನಾನೇನ್ ತಗೊಂಡೇ ಇಲ್ವಲ್ಲ
ನಮ್ದು ನಿಮ್ದು ಅಂತ ತಗೊಂಡ್ಬಿಡ್ತಾ ಇದ್ದೀರಿ.
ಹಾರ ಹಾಕ್ತಾರೆ.
ಬಹಳ ನಿನ್ ಜೊತೆ ದೂರ.
ಅದಕ್ಕಿದೆ ಕಳ್ಳರು ಕದಿಮ್ರು ಹಾರ ಹಾಕ್ಬೋದು, ನಾವ್ ಹಾಕಂಗಿಲ್ಲ.
ನಿನ್ನೆ ಹೆಂಗ್ ಮಾತಾಡಿದ್ದೀನಿ ಇವಾಗ್ಲೂ ಮಾತಾಡ. ಅಣ್ಣ, ನನ್ಗೆ ಯಾಕೆ ಅಣ್ಣ ಕೇಳ್ತೀಯ?
ಏನ್ ಮಾಡೋಣ, ಹಿಂಗೈತೆ ಪರಿಸ್ಥಿತಿ.
ನಾನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ಕಬ್ಬಣದ ಅಂಗಡಿ ಸಿಹಿ ಕೇಳ್ತಾ ಇದ್ದೆ ಆಯ್ತು,
ಅವ್ರು ನಿಮ್ಗೆ ಹೇಳ್ತಾ ಇಲ್ಲ ಬಿಡಿ, ನಿಮ್ಗೆ ಹೇಳ್ತಾ ಇಲ್ಲ ಅವರು. ಆಯ್ತು, ನೀವು ಅಷ್ಟೇ ನಮ್ದೇನು ಹಕ್ಕುಗಳಿದೆ ದಯವಿಟ್ಟು ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿ.
ನಿಮ್ ಬಗ್ಗೆ ನಮಗೂ ಮರುಕ ಇದೆ. ಯಾಕೆ ನೀವು ಇಷ್ಟೆಲ್ಲ ವೇಸ್ಟ್ ಆಗ್ತಿದೆ, ನಮ್ದೇ ತೆರಿಗೆ ಹಣ, ಏನ್ ಮಾಡೋದು?
ನೀವೇ ಹೇಳ್ದಂಗೆ ಪಾಪ ನಿಮ್ಗೆ ಗೊತ್ತಾಗಿದೆ ನೀವೇನ್ ಕೆಲಸ ಮಾಡ್ಬೇಕು ಅಂತ, ನೀವು ಮಾಡ್ತೀರಿ ಅನ್ನುವಂತ ವಿಶ್ವಾಸ ನಮಗಿದೆ.
ನಮ್ಮನ್ನ ಆಳೋರು ಅಯೋಗ್ಯರು ಅಪ್ರಾಮಾಣಿಕರು ಪಕ್ಷಗಳು ಆದ್ರಿಂದ ಇವೆಲ್ಲ ಸಮಸ್ಯೆ ಇದೆ. ಏನ್ ಮಾಡೋಣ?
ಬಂಧುಗಳೇ, ಇದಿಷ್ಟು ನಾವು ಇವತ್ತು ಏನು ಇಲ್ಲಿರುವಂತಹ ತುಮಕೂರಿನ ಒಬ್ಬ ಭ್ರಷ್ಟ ಜಿಲ್ಲಾಧಿಕಾರಿ ಏನಿದ್ದಾರೆ ಶುಭ ಕಲ್ಯಾಣ್ ಅನ್ನುವಂಥವ್ರು, ಏನು ಸರ್ಕಾರಿ ಭೂಮಿನ ಬೆಲೆ ಬಾಳುವಂತಹ
ಯಾವನು ರಾಜಕಾರಣ.
ಬರ್ರಿ ಬರ್ರಿ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಯಾರೋ ಒಬ್ಬರಿಗೆ ಪರಬಾರೆ ಆಗಿರುವಂತಹ ಭೂಮಿಯನ್ನ ರಾಜಕಾರಣಿಗಳ ಏನು ನಂಗೆ ಗೊತ್ತಿಲ್ಲ, ಎರಡು ವಿಚಾರಕ್ಕೆ ಇವತ್ತು DC ಅವರು ಏನು ಅದೊಂದು ಅಕ್ರಮವಾಗಿ ಪರಬಾರೆ ಆಗಿರುವಂತಹ ಜಮೀನು ಅಂತ ಗೊತ್ತಿತ್ಕೊಂಡು ಕೂಡ ಅವರು ಇವತ್ತು ಏನು ಅದನ್ನ ಏನಂತಾರೆ ಅದಕ್ಕೆ ಪರಿವರ್ತನೆ, ಇಂಗ್ಲೀಷಲ್ಲಿ ಏನಂತಾರೆ ಕನ್ವರ್ಷನ್ ಮಾಡಿದ್ದಾರೆ. ಇಲ್ಲಿ ಎರಡು ವಿಚಾರ ನಮ್ಗೆ ಸ್ಪಷ್ಟ ಆಗ್ಬೇಕು. DC.